ಎಲ್ಲರಿಗೂ ನನ್ನ ವ್ಲಾಗ್ಗೆ ಸ್ವಾಗತ. ಇವತ್ತು ಬೆಳಿಗ್ಗೆ ಮಾಮೂಲಿ ಟೈಮ್ಗೆ ಹೊರಟೆ, ಅಂದರೆ ಅಲ್ಲೇ ತಿಂಡಿ ಮಾಡ್ಕೊಂಡು ಬರ್ತಾಯಿದ್ದೆ. ಇವತ್ತೊಂಚೂರು ಊರಲ್ಲಿ ಜಾತ್ರೆ ಮೀಟಿಂಗ್ ಇತ್ತು ಅಂತ ಅಲ್ಲಿಗೋಗಿ ಇವಾಗ ಒಂದು ಗಂಟೆಗೆ ಬಂದಿದ್ದೀನಿ ಅಲ್ಲಿಂದ. ಈ ಕೆಲಸನ ಶುರು ಮಾಡಬೇಕು. ಇವತ್ತು ಕಡ್ಲೋಡಿ, ನಿನ್ನೆ ಮಳೆ ಅಂತ ಏನೋ ಕೆಲಸ ಮಾಡಲಿಲ್ಲ, ಹಂಗೆ ಹೋದೆ. ಒಂದು ಖುಷಿ ವಿಚಾರ ಏನಂದರೆ, ಆಗಲೇ ನಮ್ಮ ಗುಲಾಬಿ ಗಿಡಗಳೆಲ್ಲ ನೀಟಾಗಿ ಚಿಗುರು ಹೊಡಿತಾ ಇದ್ದಾವೆ. ಒಳ್ಳೆ ಮಳೆ ಇದ್ದಿದ್ದರಿಂದ ಎರಡು ಮೂರು ದಿವಸದಿಂದ ಗುಲಾಬಿ ಗಿಡ ಏನೋ ಚಿಗುರು ಬಂದ. ಇನ್ನು ದಾಸವಾಳ ದಾಸವಾಳನೂ ಚಿಗುರುತ್ತಾ ಇದ್ದಾವೆ. ಇನ್ನೊಂದು ವಾರ ಹದಿನೈದು ದಿವಸಕ್ಕೆ ಪೂರ್ತಿ ಎಲ್ಲ ಗಿಡ ಚಿಗುರು ಬರ್ತವೆ. ಇವಾಗ ಫಸ್ಟು ಕೆಳಗಡೆ ಹೋಗಿ, ಮೂರು ದಿವಸ ಆಗಿತ್ತು ಬಿಸಿಲು ನೋಡಿ, ಇವಾಗ ಬಿಸಿಲು ಬಂದೈತೆ. ಈಗ ಫಸ್ಟ್ ಕೆಳಗಡೆ ಹೋಗಿ ಮಿಕ್ಕಿರೋ ಕಡ್ಲೊಡಿಯೋ ಕೆಲಸನ ಮುಂದುವರಿಸ್ಬೇಕು. ಇವಾಗ ಮೊದಲು ಈ ಕಡ್ಲನ್ನ ಒಂದಡಿ ಆಳಕ್ಕೆ ಇಳಿಸ್ಬೇಕು. ನೋಡಿ, ಇಲ್ಲೆಲ್ಲ ಆಗಲೇ ನೀರು ಬತ್ತೋಗೈತೆ, ಅಷ್ಟು ಅರ್ಧ ಗದ್ದೆ ನೀರು ಇಳ್ದೈತೆ. ಇನ್ನು ಈ ಗದ್ದೆದು ಒಂದು ಎಲ್ಲ ಈ ಸೈಡ್ದು ನೀರು ಇಳಿಸ್ಬೇಕು ಅಂದರೆ ಸ್ವಲ್ಪ ಆಳ ಹೊಡಿಬೇಕು. ಇವಾಗಲೇ ಮೂರುವರೆ ಆಗೈತೆ. ಅಲ್ಲಿ ಗುಂಡಿಗಳನ್ನ ಒಂದೂವರೆ ಅಡಿ ಆಳ ಮಾಡೋದಕ್ಕಿಂತ ಇಲ್ಲಿ ಮೂರು ನಾಲ್ಕು ಕಡೆ ಅದೇ ಥರ ಕೌಲು ಹೊಡೆದಿದ್ದೀನಿ ಫುಲ್ಲು ಗದ್ದೆ ಒಳಗೆಲ್ಲ. ಅಲ್ಲೊಂದು, ಇದೆರಡು, ಇದು ಮೂರು, ಈ ಕಡೆಯಿಂದ ನಾಲ್ಕು, ಅಲ್ಲಿ ಹಿಂದೆ ಇಲ್ಲೆಲ್ಲ ಆಗಲೇ ಒಣಗೋಗೈತೆ ನೀರು. ನೀರು ಫೋರ್ಸಾಗಿ ಬಂದಿದ್ದಕ್ಕೆ ಈ ಗುಂಡಿನೂ ತುಂಬಿ ಇಲ್ಲಿ ನೀಟಾಗಿ ಕೆಳಗೆ ಗದ್ದೆಗೆ ಹರಿದೋಯ್ತೈತೆ. ಇವಾಗ ಕೆಳಗಡೆ ಈ ಗದ್ದೆಗೆ ಹೋಗ್ಬೇಕು. ಈ ಗದ್ದೆಗೆ ಹೋಗಿ ಅಲ್ಲಿ ಕೊಲ್ಲಿಗೆ ಇದು ನೀರನ್ನು ತಿರುಗಿಸಿ ಆಮೇಲೆ ಇದ್ರ ಸುತ್ತ ಕಡ್ಲೊಡಿಬೇಕು. ಇವತ್ತು ಎಷ್ಟಾಗುತ್ತೋ ಅಷ್ಟು ನೀರು ಹೋಗಿರಲಿ, ಮಿಕ್ಕಿದ್ದನ್ನು ಈಗ ನೀರೊಂದು ಸ್ವಲ್ಪ ಇಳಿದ ಮೇಲೆ ಕಡ್ಲೊಡಿಬೇಕು. ಇವಾಗ ಸದ್ಯಕ್ಕೆ ಆ ಜಾಗದಲ್ಲಿ ನೀರನ್ನ ಕೊಲ್ಲಿಗೆ ಹರಿಯಂಗೆ ಮಾಡಬೇಕು. ಇವಾಗ ಈ ಗದ್ದೆಲಿರೋ ನೀರನ್ನೆಲ್ಲ ಇದನ್ನೆಲ್ಲ ಕೊಚ್ಚಾಕ್ಬಿಟ್ಟು ಈ ಕೊಲ್ಲಿಗೆ ಹರಿಯಂಗೆ ಮಾಡ್ಕೋಬೇಕು. ಮೇಲೆ ಇದೆಯಲ್ಲ ಅದಕ್ಕೆ ಇದನ್ನೆಲ್ಲ ಫಸ್ಟು ಕೊಚ್ಚಿ ನೀಟಾಗಿ ಒಂದು ಕಡೆಯಿಂದ ರೆಡಿ ಮಾಡ್ಕೊಬರ್ತೀನಿ. ಈಗ ಇವತ್ತಿನ ಕೆಲಸ ಮುಗೀತು. ಅರ್ಧ ಗದ್ದೆನ ಪೂರ್ತಿ ಕಡ್ಲೊಡ್ದೆ. ಇವಾಗ ನೀರನ್ನ ಈ ಕೊಲ್ಲಿಲಿ ಹರಿಯೋ ಥರ ಮಾಡಿದ್ದೀನಿ, ಎರಡು ಸೈಡು ಮಾಡಿ. ಇನ್ನು ಆ ಕಡೆ ಅರ್ಧ ಹಂಗೆ ಗ್ಯಾಪ್ ಬಿಟ್ಟಿದ್ದೀನಿ, ಅದನ್ನು ನಾಳೆ ಬಂದರೆ ನಾಳೆ ಮಾಡ್ಕೋಬೇಕು. ಎಷ್ಟು ಕತ್ತಿ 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 ಇವಾಗ ಈ ಸೈಡು ಈ ಥರ ಇಷ್ಟಾಗೈತೆ. ಇಷ್ಟು ದಿನ ನೀರು ಇದಕ್ಕೆ ಎಲ್ಲಿಂದ ಬರುತ್ತೆ ಅಂದ್ಕೊಂಡಿದ್ದೆ, ಇಲ್ಲೊಂದು ಸ್ವಲ್ಪ ಗ್ಯಾಪಲ್ಲಿ ನೀರು ಹರಿತಾ ಐತೆ, ಅದೊಂಚೂರು ಮುಚ್ಕೋಬೇಕು ಗದ್ದೆಗೆ ಬರ್ದಂಗೆ. ಇನ್ನು ಇಲ್ಲೊಂದು ಸ್ವಲ್ಪ ಇದೆ, ಇಲ್ಲೊಂದು ಸ್ವಲ್ಪ ಬರ್ತೈತೆ, ಅಲ್ಲೊಂದು ಕಾವಲಿ ಮಾಡಂಗೆ ಕೊಲ್ಲಿಗೆ ಹರಿಸ್ಬೇಕು. ಇಲ್ಲಿ ಮಾತ್ರ ಮಸ್ತಾಗಿ ಕಡ್ಲು ಹೊಡೆದ್ವಿ. ಇಲ್ಲಿ ಥರ ಎಲ್ಲ ಗದ್ದೆಲೂ ಕಡ್ಲು ಹೊಡಿಯೋಕೆ ಸಿಕ್ಬಿಟ್ರೆ ಎಷ್ಟು ಬೇಕಾದ್ರೂ ಹೊಡಿಬೋದು, ಅಷ್ಟು ಸ್ಮೂತಾಗಿತ್ತು. ಎಳ್ದು ಹಾಕಿದ ತಕ್ಷಣ ಫುಲ್ ಗುಂಡಿನೇ ಆಗೋಯ್ತು. ಇಲ್ಲಿವರೆಗೂ ಮಾಡಿದ್ದೀನಿ, ಇಷ್ಟು ಅರ್ಧದವರೆಗೂ, ಈ ಕಡೆ ಅರ್ಧ ನಾಳೆಗೆ. ಇವಾಗ ಹೋಗಿ ಸ್ವಲ್ಪ ಬಟ್ಟೆ ಒಗೆಯೋದೈತೆ, ಆಗಲೇ ಐದೂವರೆ ಆಗೈತೆ. ಬಟ್ಟೆನ ಒಗೆದಾಕಿ ನೀರೆಲ್ಲ ತಗೊಬಂದಿಟ್ಟು ಹಂಗೆ ಮನೆ ಕಡೆಗೆ ಹೋಗ್ತೀನಿ. ಅಂತೂ ಫುಲ್ಲು ಕೆಲಸ ಎಲ್ಲ ಮುಗಿಸಿ ಹೊರಡೋದ್ರೊಳಗೆ ಆರು ಹತ್ತಾಯಿತು. ಸುಮಾರು ದಿನ ಆಗಿತ್ತು ಇಷ್ಟು ಲೇಟಾಗಿ ಹೋಗಿ. ಇಲ್ಲಿ ನೋಡಿ, ಒಳಗಡೆ ಕಾಯಿ ಇಟ್ಟಿದ್ರೆ ಯಾವ ಅಳಿಲ ಏನೋ ಕಚ್ಕೊಂಬಂದು ಇಲ್ಲಿ ಬಿಸಾಕ್ ಹೋಗವೆ. ಇನ್ನೊಂದು ಫುಲ್ ಇತ್ತು, ಅದ್ರ ಚಿಪ್ಪೆ ಇಲ್ದಂಗೆ ಕಾಣೆ ಮಾಡು ಎತ್ಕೊ ಹೋಗ್ಬಿಟ್ಟವೆ. ಇನ್ನು ಇವತ್ತು ನಡ್ಕೊಂಡಂತೂ ಹೋಗೋಕ್ಕಾಗಲ್ಲ. ಹೋಗಿ ಕನ್ನಳ್ಳಿ ಕಟ್ಟೆಲಿ ಒಂದು ಕಾಫಿ ಕುಡಿದು ಅಲ್ಲಿಂದ ಏಳು ಗಂಟೆಗೆ ಒಂದು ಬಸ್ ಬರುತ್ತೆ, ಅದು ಹತ್ಕೊಂಡು ಬೆಟ್ಟದ ಕೊಪ್ಪಕ್ಕೆ ಹೋಗ್ಬೇಕು. ಇನ್ನು ನಾಳೆ ವೀಡಿಯೋದಲ್ಲಿ ಸಿಗೋಣ. ಬಾಯ್.